ಅವರವರು ಒಬ್ಬ ಗಾಂಧಿ ತತ್ವಗಳನ್ನ, ಆದರ್ಶಗಳನ್ನ ಅಳವಡಿಸ್ಕೊಂಡು ಜೀವನದ ಒಂದು ಗುರಿಯಾಗಿ ಸಾರ್ವಜನಿಕ ಜೀವನದಲ್ಲಿ ತೊಡಗಿಸ್ಕೊಂಡಂಥವ್ರು. ಕಾಂಗ್ರೆಸ್ ಪಕ್ಷದ ಕಟ್ಟಾಳಾಗಿ ಕೆ ಪಿ ಸಿ ಸಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಸಾಕಷ್ಟು ನಾಯಕರನ್ನ ಹುಟ್ಟಾಕ್ದಂಥ ಕೀರ್ತಿ ಅವ್ರಿಗೆ ಸಲ್ತದೆ. ಮೇಲಾಗಿ ಸರಳ ಸಜ್ಜನಿಕೆ ಗುಣ, ಎಲ್ಲರಲ್ಲೂ ಬೆರೆಯುವಂಥದ್ದು, ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಾ ಇದ್ದಂಥದ್ದು. ಮತ್ತೆ ಅವರು ನಾವು ಬಾಲ್ಯ ದಿನಗಳಲ್ಲಿ ನೋಡಿದಂಥ ದಿನಗಳಲ್ಲಿ ಕೃಷ್ಣರಾವ್ ಅಂದರೆ ಎಂ ಪಿ ಚುನಾವಣೆಗೆ ಕಂಟೆಸ್ಟ್ ಮಾಡಿ ಗೆದ್ದಂಥ ದಿನಗಳು, ಬಹಳಷ್ಟು ದೊಡ್ಡ ಹೆಸರು. ರಾಜ್ಯದ ಉದ್ದಗಲಕ್ಕೂ ಸಹ ಅವರನ್ನು ಹೆಚ್ಚು ಪ್ರಚಲಿತ ಇದ್ದಂಥ ವ್ಯಕ್ತಿ, ಅಷ್ಟು ದೊಡ್ಡ ಹೆಸರು ಮಾಡಿದಂಥವ್ರು. ಅವರ ಆದರ್ಶಗಳು, ಆಚಾರ ವಿಚಾರಗಳೆಲ್ಲನೂ ಸಹ ಇವತ್ತಿನ ರಾಜಕಾರಣಕ್ಕೆ, ರಾಜಕಾರಣಿಗಳಿಗೆ ಸೂಕ್ತ. ಅವೆಲ್ಲನೂ ಸಹ ನಾವು ಅಳವಡಿಸ್ಕೊಳ್ಬೇಕಾಗ್ತದೆ. ಜೊತೆಗೆ ಅವರ ಜನ್ಮದಿನ ಚ ಸಹ ಇವತ್ತು ಅವರ ಅಭಿಮಾನಿಗಳು ಮತ್ತು ಸಾರ್ವಜನಿಕರೆಲ್ಲರೂ ಸಹ ಸೇರಿ ಸಾವಿರಾರು ಸಂಖ್ಯೆಯಲ್ಲಿ ಅವ್ರನ್ನ ನೆನೆದು ಅವ್ರ ಕುಟುಂಬಕ್ಕೆ ಒಂದು ಧೈರ್ಯ ತುಂಬುವಂಥದ್ದು, ಮತ್ತು ರಾಜಕಾರಣದ ಅವರು ಬೆಳೆದು ಬಂದ ದಾರಿನೂ ಸಹ ಮೆಲುಕಾಕಿದ್ದಂಥದ್ದು ಒಳ್ಳೆಯ ಬೆಳವಣಿಗೆ. ಹಂಗಾಗಿ ಕಾಯ ಕಾರ್ಯಕ್ರಮದ ಆಯೋಜಕರಿಗೂ ಸಹ ವಿಶೇಷವಾದಂಥ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ. ಅವರು ನಮ್ಮಿಂದ ವ್ಯಕ್ತಿ ಮರೆ ಆಗ್ತಾರೆ, ಆದರೆ ಅವರ ವಿಚಾರಗಳು, ಅವ್ರ ನಡವಳಿಕೆಗಳು, ಅವ್ರು ಮಾಡಿದಂಥ ಕಾರ್ಯಗಳು ಮರೆ ಆಗೋದಕ್ಕೆ ನಾವು ಬಿಡಬಾರ್ದು. ಅದು ಸದಾ ಯುವ ಪೀಳಿಗೆಗೆ ನಾವು ಒಂದು ತಿಳಿಸಂಥ ವಿಚಾರ ಆಗಬೇಕು. ಈ ರೀತಿ ಕಾರ್ಯಕ್ರಮಗಳ ಮೂಲಕ ಒಬ್ಬ ಒಂದು ವ್ಯಕ್ತಿತ್ವನ, ಒಂದು ಶಕ್ತಿನ ಆ ಯುವ ಜನತೆಗೆ ಪರಿಚಯ ಮಾಡಿಕೊಟ್ಟಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ನೋಡಿ, ಇದು ಏನೇ ಒಂದು ಕುಡಿಯೋ ನೀರಿನ ಯೋಜನೆ ಇರಲಿ, ಇಲ್ಲ ಒಂದು ಸರ್ಕಾರಿ ಕಾರ್ಯಕ್ರಮಗಳ ಒಂದು ಕುಡಿಯೋ ನೀರಿರ್ಬೋದು, ಇಲ್ಲ ನೀರಿನ ಪ್ರಾಜೆಕ್ಟ್ಸ್ ಇರೋಂಥದ್ದು ಇರ್ಬೋದು, ಯೋಜನೆಗಳು ಅದು ದೊಡ್ಡ ಮಟ್ಟದಲ್ಲೇ ಇರೋಂಥದ್ದು ಆಗಿರ್ತದೆ. ಅಲ್ಲಿನ ಕೆರೆ ಅಚ್ಚುಕಟ್ಟು ಈಗ ಆ ಭಾಗದಲ್ಲಿ ಏನು ರಾಮಸಮುದ್ರ ಕೆರೆನೇ ದೊಡ್ಡ ಅಚ್ಚುಕಟ್ಟು ನಮಗೆ, ನಮ್ಮ ತಾಲೂಕಿನ ನಗರ ಪ್ರದೇಶಕ್ಕೂ ಸಹ ಹತ್ರ ಆಗಿರೋಂಥದ್ದು. ಹಾಗಾಗಿ ಬೇರೆ ಏನು ಕೆರೆಗಳಿದೆ, ಆದರೂ ಸಹ ಇಷ್ಟೊಂದು ದೊಡ್ಡ ಅಚ್ಚುಕಟ್ಟು ಇಲ್ಲದೆ ಇರೋಂಥದ್ದು ಕಾರಣ ಅಂತ ನಾನು ಭಾವಿಸ್ತೀನಿ. ಹಂಗಾಗಿ ಕುಡಿಯೋ ನೀರಿನ ವಿಚಾರದಲ್ಲಿ ಈಗ ಅದು ರಾಜಕಾರಣ ಮಾಡೋದು ಬೇಡ, ಎಲ್ರಿಗೂ ಸಹ ಅನುಕೂಲ ಆಗಲಿ ಅಂತೇಳಿ ನಾನು ಭಾವಿಸ್ತೀನಿ.
ಅಲ್ಲಿನ ರೈತರಿಗೆ ತುಂಬಾ ತೊಂದರೆ ಆಗ್ತಿದೆ ಅಂತ ರೈತರು ಕೂಗು.
ನೋಡಿ, ಪ್ರಕೃತಿ ಎಲ್ಲನೂ ಸಹ ನಮಗೆ ಕೊಡ್ತದೆ. ನೀರು, ಗಾಳಿ, ಬೆಳಕು ಪ್ರತಿಯೊಂದು ಸಹ ನಮಗೆ ದಿನನಿತ್ಯ ಸಿಗೋಂಥದ್ದು. ಈ ದೇವರು ಪ್ರಕೃತಿ ನಮ್ಗೆ ಯಾವುದೇ ರೀತಿ ಯಾವುದಕ್ಕೂ ಕಮ್ಮಿ ಮಾಡೋಂಥದ್ದಿಲ್ಲ. ಹಾಗಾಗಿ ಒಂದು ಒಂದು ಸಹೋದರ ಭಾವನೆಯಲ್ಲಿ ನಾವೆಲ್ಲ ಹೋಗ್ಬೇಕಾಗ್ತದೆ.
ಸರ್, ಇವತ್ತು.
ನಾನು ತೊಂಬತ್ನಾಲ್ಕರಲ್ಲಿ ಸ್ಪೀಕರ್ ಆಗಿ ಒಂದು ಎರಡು ವರ್ಷ ಕಳೆದ ಮೇಲೆ ದೇವೇಗೌಡರು ಪ್ರಧಾನಮಂತ್ರಿ. ನಾನು ತೊಂಬತ್ನಾಲ್ಕರಲ್ಲಿ ಸ್ಪೀಕರ್ ಆಗಿ ಒಂದು ಎರಡು ವರ್ಷ ಕಳೆದ ಮೇಲೆ ದೇವೇಗೌಡರು ಪ್ರಧಾನಮಂತ್ರಿ.
ಮುನಿಯಪ್ಪನವರೇ ಮತ್ತು ಮುನಿಯಪ್ಪನವರೇ, ವಿಶೇಷವಾಗಿ ಆಂಜನಪ್ಪನವರೇ ಹಾಗೂ ವೇದಿಕೆಯಲ್ಲಿರುವ.